ಅದಕ್ಕೋಸ್ಕರ ನಾನು ಮಾನ್ಯ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರವ್ರಿಗೆ ಮನವಿ ಮಾಡ್ತೀನಿ, ದಯಮಾಡಿ ಒಂದು ಸರಿ ಸಿರಾದಲ್ಲಿ ಬಂದು ಇಳಿದು ಹೋಗಿ ಅದನ್ನು ಸಿರಾ ನೋಡಿ, ಆಮೇಲೆ ಅದನ್ನು ಯಾವ ಇನ್ವೆಸ್ಟರ್ಸು ಒಪ್ತಾರೆ ಇಲ್ಲ ಅಂತಕ್ಕಂಥದ್ದನ್ನು ನೋಡೋಣ.
ಸರ್, ಶಿರಾದ ಶಿರಾದಲ್ಲಿ ಏನಾದರೂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆದರೆ ಅದು ಕೇವಲ ತುಮಕೂರು ಮತ್ತು ಚಿತ್ರದುರ್ಗ ಸೀಮಿತವಾದಂಥ ವಿಮಾನ ನಿಲ್ದಾಣ ಆಗ್ತೈತೆ, ಯಾವುದೇ ಕಾರಣಕ್ಕೂ ಕೂಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಲ್ಲ ಅಂತೇಳಿ ಎಂ ಬಿ ಪಾಟೀಲ್ ಹೇಳಿದ್ದಾರೆ.
ಸರ್, ಡಿ ಕೆ ಶಿವಕುಮಾರ್ ಅವರು.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಪದೇ ಪದೇ ಅವರು ಆ ಮಾತನ್ನು ಹೇಳ್ತಾ ಇದ್ದಾರೆ. ಪದೇ ಪದೇ ಆ ಮಾತನ್ನು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರು ಕರ್ನಾಟಕದ ಸಚಿವರು. He alone is not the minister. There are many ministers, there are many M L As. ನೀವು ಇದನ್ನು ಪದೇ ಪದೇ ಮಾತನ್ನು ಹೇಳಬೇಕಾದಾಗ ನೀವೆಲ್ಲೋ ಒಂದು ಕಡೆಗೆ ಇದು ಇನ್ವೆಸ್ಟರ್ಸನ್ನ ಬರೋದಿಲ್ಲ ಅಂತೇಳಿ ಯಾವ ಖಾತ್ರಿ ಮೇಲೆ ಹೇಳೋದಕ್ಕೆ ಸಾಧ್ಯ ಆಗ್ತದೆ? ಇನ್ವೆಸ್ಟರ್ಸ್ ಬರೋದಿಲ್ಲ ಅಂದರೆ ಏನರ್ಥ? ಎರಡು ಸಾವಿರದ ಮೂವತ್ತ್ಮೂರಕ್ಕೆ ಏನಾಗ್ತದೆ? ಇಲ್ಲಿವರೆಗೂ ಸಿರಾದಲ್ಲಿ ಇರ್ತಕ್ಕಂಥ ಲ್ಯಾಂಡು ಅಲ್ಲಿವರೆಗೂ ಖಾಲಿ ಇರೋಕ್ಕಾಗ ಸಾಧ್ಯನಾ? ವಸಂತಪುರದಲ್ಲಿ ಖಾಲಿ ಇರೋಕ್ಕೆ ಸಾಧ್ಯನಾ? ಈಗ ನಿಮಗೆ ಬ ತುಮಕೂರುವರೆಗೂ ಕೂಡ ಬೆಂಗಳೂರಿಗೂ ತುಮಕೂರಿಗೂ ವ್ಯತ್ಯಾಸನೇ ಇಲ್ಲ, ಹಾಗೆ ತುಮಕೂರಿಗೂ ಸಿರಾಕ್ಕೂ ವ್ಯತ್ಯಾಸನೇ ಇಲ್ಲ. ಈ ರೀತಿಯಾಗಿರ್ಬೇಕಾದಾಗ ಸೂಕ್ತವಾದಂಥ ಜಾಗ ಜಾಗ ಆಗ್ತದೆ. ಮತ್ತು ನಾವು ಎಲ್ಲೋ ಒಂದು ಕಡೆಗೆ ಅದಿ ಅಭಿವೃದ್ಧಿಯ ವಂಚಿತರಾಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಭಾಗಗಳು ಅದನ್ನು ಕಳಕಳಿ ಇಟ್ಕೊಂಡು ನಾನು ಮಾತಾಡ್ತಿರ್ತಕ್ಕಂಥದ್ದು.
ಸರ್, ಈಗ ನೀವು ಸರ್
ಇವತ್ತು ಇವತ್ತು ಒಂದು ಹೇಳ್ತೀನಿ ನೋಡಿ, ಇವತ್ತು ಹಿರಿಯೂರಿನಲ್ಲಿ ಒಂದು ನಾನು ಕೃಷಿ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ತೋಟಗಾರಿಕೆ ಉತ್ಪನ್ನಗಳನ್ನು ಹೊರದೇಶಕ್ಕೆ ಕಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಫುಡ್ ಪಾರ್ಕನ್ನು ಮಾಡಿದೆ. ಫುಡ್ ಪಾರ್ಕನ್ನು ಎಲ್ಲಿ ಮಾಡಿದೆ ಅಂದರೆ, ಒಂದು ಹಿರಿಯೂರಲ್ಲಿ, ಎರಡನೇದು ಗುಲ್ಬರ್ಗ ಅಲ್ಲಿ ಕ ಗುಲ್ಬರ್ಗದಲ್ಲಿ, ಇನ್ನೊಂದು ಮಾಲೂರಲ್ಲಿ. ಈ ರೀತಿಯಾಗಿ ನಾಲ್ಕು ಪಾರ್ಕ್ಗಳನ್ನ ಮಾಡಿ ಸರ್ಕಾರದ್ದು ಬಂಡವಾಳ ಕೊಟ್ಟಿದೆ, ಪ್ರೋತ್ಸಾಹ ಕೊಡ್ತಾ ಇದೆ. ಇವತ್ತು ಹಿರ ಸಿರಾ ಹಿರಿಯೂರಿನಲ್ಲಿ ಇರ್ತಕ್ಕಂಥ ಒಂದು ಫುಡ್ ಪಾರ್ಕ್ ಇದೆಯಲ್ಲ, crores of is money is being invested. ಇವತ್ತು ಈಗ ಅದರ ಉದೇ ಉದ್ದೇಶ ಏನಂತಂದರೆ ರೈತರಿಗೆ ಸಹಾಯ ಆಗಬೇಕು ಅಂತೇಳಿ. ನಾನು ಒಂದು ದುಃಖದ ಸ ಹೇಳಬೇಕು ಅಂದರೆ, ನಿನ್ನೆ ನನ್ನ ಕ್ಷೇತ್ರದಲ್ಲಿ ಒಬ್ಬ ಕಲ್ಲಂಗಡಿಕಾಯಿ ಮೂರು ಎಕರೆಯಲ್ಲಿ ಬೆಳೀತಾನೆ, ಬೆಲೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅವನು ಯಾರಾದರೂ ಬಂದು ತಗೊಂಡೋಗ್ಬೋದು ಅಂತ ಹೇಳ್ತಾರೆ, ಜನ ಬಂದು ತಗೊಂಡೋಗ್ತಾರೆ. ಈ ಮಟ್ಟಕ್ಕೆ ರೈತ ಇರ್ತಕ್ಕಂಥದ್ದು. ರೈತನಿಂದ ಕಾಪಾಡಬೇಕಾದಾಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಆದರೆ ಇವತ್ತು ಬ ಬ ಹಾವೇರಿಗೆ ಉತ್ತರ ಕೊಡ್ತದೆ, ಬಿಜಾಪುರಕ್ಕೆ ಉತ್ತರ ಕೊಡ್ತದೆ, ಗುಲ್ಬರ್ಗಕ್ಕೆ ಉತ್ತರ ಕೊಡೋಕ್ಕೆ ಸಾಧ್ಯ ಆಗ್ತದೆ. ಇವತ್ತು ರೈತ ಪ್ರಧಾನವಾಗಿರ್ತಕ್ಕಂಥ ರಾಜ್ಯ, ಕೃಷಿ ಪ್ರಧಾನವಾಗಿರ್ತಕ್ಕಂಥದ್ದು, ತೋಟಗಾರಿಕೆ ಉತ್ಪನ್ನಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ದೃಷ್ಟಿಯಲ್ಲಿ ಏರ್ ಕಾರ್ಗೋ ಆಗಬೇಕಾಗುತ್ತೆ. ಅದಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಬೇಕು ಅಂತಕ್ಕಂಥ ಒತ್ತಾಯ.
ಸರ್ ಈಗ.